ಎಲ್ಲರಿಗೂ ನಮಸ್ಕಾರ. ಹೆಣ್ಣು ಕೊಟ್ಟ ದೈವ ನೀನು, ಕಣ್ಣಿನಂಥ ಹೊನ್ನು ಕೊಡೋ ದೈವ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹೆಣ್ಣು ಕೊಟ್ಟ ದೈವ ನೀನು, ಕಣ್ಣಿನಂಥ ಹೊನ್ನು ಕೊಡದೆ. ಹೆಣ್ಣು ಕೊಟ್ಟ ದೈವ ನೀನು, ಕಣ್ಣಿನಂಥ ಹೊನ್ನು ಕೊಡದೆ. ಕಣ್ಣೀರ ಸುರಿಸಿದಿಯಲ್ಲೋ ನನ್ನ ಬಾಳ ತುಂಬ ದೈವ. ಕಣ್ಣೀರ ಸುರಿಸಿದಿಯಲ್ಲೋ ನನ್ನ ಬಾಳ ತುಂಬ ದೈವ. ಹೆಣ್ಣು ಕೊಟ್ಟ ದೈವ ನೀನು, ಕಣ್ಣಿನಂಥ ಹೊನ್ನು ಕೊಡದೆ. ಕಣ್ಣೀರ ಸುರಿಸಿದಿಯಲ್ಲೋ ನನ್ನ ಬಾಳ ತುಂಬ ದೈವ ನೀನು. ಕಣ್ಣೀರ ಸುರಿಸಿದಿಯಲ್ಲೋ ನನ್ನ ಬಾಳ ತುಂಬ ದೈವ ನೀನು. ಹೆಣ್ಣು ಹೊನ್ನು ಮಣ್ಣಿನೊಳಗೆ ಏನೋ ನಂಟು ಇಟ್ಟೋ ದೈವ ನೀನು. ಹೆಣ್ಣು ಹೊನ್ನು ಮಣ್ಣಿನೊಳಗೆ ಏನು ನಂಟೋ ಇಟ್ಟೋ ದೈವ ನೀನು. ನಿನ್ನ ಮಾಯಾ ಹೆಣ್ಣೆತ್ತವರಿಗೆ ಕಣ್ಣಿಗೆಂದೂ ಕಾಣದಲ್ಲೋ. ನಿನ್ನ ಮಾಯಾ ಹೆಣ್ಣೆತ್ತವರ ಕಣ್ಣಿಗೆಂದೂ ಕಾಣದಲ್ಲೋ ದೈವ. ಹೆಣ್ಣು ಕೊಟ್ಟ ದೈವ ನೀನು, ಕಣ್ಣಿನಂಥವನ್ನು ಕೊಡದೆ ಕಣ್ಣೀರ ತರಿಸಿದಿಯಲ್ಲೋ ನನ್ನ ಬಾಳ ತುಂಬ ದೈವ. ಕಣ್ಣೀರ ತರಿಸಿದಿಯಲ್ಲೋ ನನ್ನ ಬಾಳ ತುಂಬ ದೈವ. ಹೆಣ್ಣು ಕೊಟ್ಟ ಮೇಲೆ ನೀನು ಆ ಹೆಣ್ಣಿಗಿಷ್ಟವನ್ನು ಕೊಡದೆ ಹೋದರೆ, ಹೆಣ್ಣು ಕೊಟ್ಟ ಮೇಲೆ ನೀನು ಆ ಹೆಣ್ಣಿಗಿಷ್ಟವನ್ನು ಕೊಡದೆ ಹೋದರೆ, ಹೆಣ್ಣು ಕೇಳೋ ಗಂಡಿಗೆ ಹೆಣ್ಣು ಕೊಡಲೋ ಇಲ್ಲವನ್ನು ಕೊಡಲೋ ನೀನೇ ಹೇಳೋ ದೈವ ಎಲ್ಲಿ. ಹೆಣ್ಣು ಕೇಳೋ ಗಂಡಿಗೆ ಹೆಣ್ಣು ಕೊಡಲೋ ಹೊನ್ನು ಕೊಡಲೋ ನೀನೇ ಹೇಳೋ ದೈವ ಎಲ್ಲಿ.
ಒಂದು ಕೊಡದೆ ಹೋದರೆ ಆ ಹೆಣ್ಣು ನಮ್ಮ ಮನೆಯ ಬಿಟ್ಟೋಗದೆ ಮಣ್ಣಾಗುವ ಗತಿ ಕೂಡ ಆ ಹೆಣ್ಣಿಗೆ ಬರಬಹುದು ದೈವ ಈ ಹೆಣ್ಣಿಗೆ. ಒಂದು ಕೊಡದೆ ಹೋದರೆ ಆ ಹೆಣ್ಣು ನಮ್ಮ ಮನೆಯ ಬಿಟ್ಟು ಹೋಗದೆ ಮಣ್ಣಾಗುವ ಗತಿಯೂ ಕೂಡ ಆ ಹೆಣ್ಣಿಗೆ ಬರಬಹುದೋ ದೈವ ಈ ಹೆಣ್ಣಿಗೆ. ಹೆಣ್ಣು ಮಣ್ಣಾಗುವ ಗತಿ ಕೂಡ ಈ ಹೆಣ್ಣಿಗೆ ಬರಬಹುದೋ ದೈವ ಇಲ್ಲಿ. ಮಣ್ಣಾಗುವ ಗತಿ ಕೂಡ ಬರಬಹುದೋ ಈ ಹೆಣ್ಣಿಗೆ ದೈವ ಇಲ್ಲಿ. ಹೆಣ್ಣು ಕೊಟ್ಟ ದೈವ ನೀನು ಕಣ್ಣಿನಂತ ಒಂದು ಕೊಡದೆ ಕಣ್ಣೀರ ತರಿಸಿದೀಯಲ್ಲೋ ನನ್ನ ಬಾಳ ತುಂಬ ದೈವ. ಕಣ್ಣೀರ ತರಿಸಿದೀಯಲ್ಲೋ ನನ್ನ ಬಾಳ ತುಂಬ ದೈವ.